ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತ 7 ತುಂಡಿನ ಪ್ರಕಾರ ಯಾವ ರೀತಿ ಕಟಿಂಗ್ ಮಾಡ್ಬೇಕನ್ನೋದು ಹೇಳ್ಕೊಡ್ತನು. ಮೆಜರ್ಮೆಂಟ್ ಲಂಗ ತಗೊಂಡ ಕಟಿಂಗ್ ಮಾಡ್ತಾನೆ ನಾನು. ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು, ಹೆಂಗೆ ಕಟಿಂಗ್ ಮಾಡ್ಬೇಕು ಅನ್ನೋದು ಭಾಳ ಈಸಿಯಾಗಿ ಐತಿ, ಹೇಳ್ಕೊಡ್ತನು. ಸ್ಕಿಪ್ ಮಾಡ್ಲಾರ್ದ ಕೊನೆವರೆಗೂ ವಿಡಿಯೋ ನೋಡ್ರಿ. ಬರ್ರಿ ಈಗ ಶುರು ಮಾಡೋನು.
ಅಳತಿ ತಗೊಂಡ ಇದೇನು ಹಳಿ ಮೆಜರ್ಮೆಂಟ್ ಇರ್ತೈತಲ್ಲ ಲಂಗ, ಇದ್ರದ್ದು ಅಳತಿ ತಗೊಂಡ ಯಾವ ರೀತಿ ಕಟ್ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ ಇವತ್ತು. ಈ ಥರ ಇರ್ತಾವೆ ನೋಡ್ರಿ ಲಂಗ. ಸ್ವಲ್ಪ ಸಣ್ಣದು ಪ್ಲೇಟ್ಸ್ ಇರ್ತಾವೆ, ದೊಡ್ಡ ಪ್ಲೇಟ್ಸ್ನೂ ಇರ್ತಾವೆ. ಅದನ್ನು ಹೇಳ್ಕೊಟ್ಟಿನಿ ನಾನು, ನನ್ನ ಚಾನಲ್ದಾಗ ಚೆಕ್ ಮಾಡ್ಕೊರಿ ನೀವು. ದೊಡ್ಡ ಜಲ್ರಿ ಲಂಗಾನು ನಾನು ಹಾಕೀನಿ. ಮೊದಲಿಗೇನ ನಾವು ಎಷ್ಟು ಮೀಟ್ರ್ ಅರಿಬೈತೆ ನೋಡೋಣ.
ಇವ್ರ ಹೈಟ ಕಡಿಮೆ ಐತಿ, ಹಾಗಾಗಿ ಬಟ್ಟೆ ಕಡಿಮೆ ಹತ್ತತಿ ಇವ್ರಿಗೆ.
ಇದು ಕರೆಕ್ಟಾಗಿ 2 ಮೀಟರ್ ಬಟ್ಟೆ ಐತಿ, ಇದು 2 ಮೀಟರ್ ಐತಿ. ಈಗ ಮೊದಲಿಗೆ ನಾವು ಈ ಥರ ಡಬಲ್ ಲೇಯರ್ ಒಳಗನ ಹಾಸ್ಕೊಳ್ಳೋಣ. ಈ ಥರ ಡಬಲ್ ಫೋಲ್ಡ್, ಒಂದು ಫೋಲ್ಡ್ ಐತಿ ಈ ಕಡೆ, ಡಬಲ್ ಒಳಗನ ಹಾಸ್ಕೊಳ್ಳೋಣ. ನನ್ನ ಕಡೆ ಫೋಲ್ಡೆಡ್ ಹಾಕೋತೀನಿ ನಾನು, ಆಮೇಲೆ ಆ ಕಡೆ ಓಪನ್ ಇರೋದು ಆ ಕಡೆ ಹಾಕೋತನು. ಈ ಕಡೆ ಮೊದಲಿಗೆನ ಲಂಗಾದ್ದು ಲೆಂತ್ ತಗೊಳ್ಳೋಣ. ಪೂರ್ಣ ಲೆಂತ್ ಏನೈತಿ ಇದು 30 ಐತಿ ಸೈಜ, ಭಾಳ ಕಡಿಮೆ ಸೈಜಿಂದ ಇದು. 36, 38ವರೆಗೂ ಬರ್ತೈತಿ ಸೈಜ. ಇದು ಅಗದಿ ಸಣ್ಣ ಸೈಜ್ ಐತಿ ಇದು, ಅವ್ರು ಭಾಳ ಹೈಟ್ ಕಡಿಮೆ ಐತಿ, 30 ಸೈಜ್ ಐತಿ. 30 ಒಳಗೆ ನಾವು ಏನೇನು ಮೈನಸ್ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ ನಿಮ್ಗೆ. 30 ಒಳಗೆ ಫಸ್ಟ್ ನಾವು 2 ಇಂಚ ಈ ಪಟ್ಟಿ, ಬೆಲ್ಟ್ ಪಟ್ಟಿ ಇರ್ತದಲ್ಲ, ಇದನ್ನು ಮೈನಸ್ ಮಾಡ್ಕೋಬೇಕು. ಆಮೇಲೆ ಇದು ಒಂದು ಅರ್ಧ ಇಂಚ್ ಐತೆ ಅಷ್ಟೇ, ಇದು 2.5 ಇಂಚ್ ಮೈನಸ್ ಮಾಡಬೇಕು. 30 ಒಳಗೆ 27.5 ಆಯ್ತು. 27.5ಗೆ 1 ಇಂಚ್ ಪ್ಲಸ್ ಮಾಡ್ಕೋಬೇಕು ನಾವು. 27.5ಗೆ ಪ್ಲಸ್ 1 ಇಂಚ್ ಹಾಕೋಬೇಕು ಮಾರ್ಜಿನ್ ಇದು. ಮತ್ತು ಇದು ಬಟ್ಟೆ ನೀರಾಗ ಹಾಕಿದ್ದಿಂದ 1 ಇಂಚ ಅಥವಾ ಹಾಫ್ ಇಂಚ ಅಟ್ಸು ಚಾನ್ಸ್ ಇರ್ತೈತಿ ಇದು. ಟೋಟಲಾಗಿ ನಾನು 1.5 ಇಂಚ್ ಪ್ಲಸ್ ಮಾಡ್ಕೋತೀನಿ ನಾ ಇದಕ್ಕೆ. 27.5 ಪ್ಲಸ್ 1.5 29 ಇಂಚ ಹಾಕೋತೀನಿ ನಾ ಈಗ.
29ಕ್ಕೆ ಒಂದು ಮಾರ್ಕ್ ಹಾಕೊಳ್ಳೋಣ. ಈಗ 29ಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡಿನಿ. ಇದಕ್ಕೆ ನಾವು ಸ್ಟೇಟ್ ಮಾರ್ಜಿನ್ ಹಾಕೊಳ್ಳೋಣ. ಸ್ಟೇಟ ಮಾರ್ಜಿನ್ ಹಾಕ್ಕೊಂಡಿನಿ ಈ ಥರ. ಇದನ್ನು ಕಟ್ ಮಾಡಿ ತಗೊಂಬಿಡೋಣ ನಾವೀಗ. ಭಾಳ ಈಸಿ ಇದು ಕಟ್ ಮಾಡೋದು. ಇದ್ರೊಳಗೆ ನಮ್ಮದು ಬೆಲ್ಟ್ ಪಟ್ಟಿನೂ ಆಗಬೇಕು. ಆಮೇಲೆ ನಾವೇನು ತೆಳಗೆ ಪ್ಲೇಟ್ಸ್ ಇದ್ದುಲ್ಲ, ಅರ್ಧ ಇಂಚ್ ಪ್ಲೇಟ್ಸ್ನು ಇದ್ರಾಗನ ಆಗಬೇಕು. ಬೆಲ್ಟ್ ಪಟ್ಟಿನೂ ಆಗಬೇಕು. ಇದ್ರಾಗ ಸಣ್ಣ ಪ್ಲೇಟ್ಸ್ ಇದ್ದುಲ್ಲ ಅವು ಜಲ್ರಿ ಅದು ಆಗಬೇಕು. ಇವಾಗ ನಾವು ಇದ್ರಾಗ ಏನು ಹಾಕೋಬೇಕೀಗ, ಇದು ತುಂಡ ಏನು 7 ತುಂಡಿನೂ ಲಂಗ ಅಂತೀವಲ್ಲ ನಾವು, ಅದು ತುಂಡು ಹಾಕೋಬೇಕು. ಎಷ್ಟು ತುಂಡ ನೋಡ್ಕೋತೀವಿ ನಾವು ಫಸ್ಟ್. 1 2 3 3 4 5 6 7 ತುಂಡು ಅದಾವ ಇದಕ್ಕೆ. ಇದು 7 ತುಂಡಿಂದ ಐತಿ ಲಂಗ ಇದು. ಇವಾಗ ನಾವು ಒಂದು ಸೈಡ ಫಸ್ಟ್ ಮೆಜರ್ಮೆಂಟ ಹೇಳ್ತೀನಿ ಎಷ್ಟು ಹಾಕೋಬೇಕು ಅನ್ನೋದು. ನೀವು ಇಲ್ಲಿ ನೋಡಿನೂ ಹಾಕೋಬೋದು. ಇದ್ರಾಗ ಇತ್ತಂದ್ರೆ ಈ ತುಂಡಿಂದ ಈ ತುಂಡವರೆಗೂ ಎಷ್ಟೈತೆ ನೋಡ್ಕೊಳ್ಳೋಣ. ಈ ತುಂಡು ಈ ತುಂಡು ಕಾಣಿಸತ್ತೆ ಅನ್ಕೊಂಡಿನಿ ನಿಮ್ಗೆ. ಎಷ್ಟೈತೆ ನೋಡೋಣ. 5 ಇಂಚ್ ಐತಿದು. ಇದಕ್ಕೆ ಮಾರ್ಜಿನ್ ಸೇರಿಸ್ಕೊಂಡು ನಾವು 5.5 ಇಂಚ್ ಹಾಕೋಬೇಕು. ಡಬಲ್ ಐತಲ್ಲ ಇದು. 5 ಇಂಚಿಗೆ ಪ್ಲಸ್ 1 ಇಂಚ, 5 ಇಂಚಿಗೆ ಪ್ಲಸ್ 1 ಇಂಚ ಅದು 5.5 ಹಾಕೋಬೇಕು ನಾವಿಲ್ಲೇ. 5.5 ಹಾಕೋಬೇಕು. ಇಲ್ಲೇ ಉಳಿದದ್ದು ಎಷ್ಟು ಉಳಿತು ತೋರಿಸ್ತೀನಿ ನಿಮಗೆ. 12 ಇಂಚು ಉಳಿತೈತಿ ಇಲ್ಲೇ ಕೆಳಗೆ. ಈ ಕಡೆ ಸೇಮ್ ಇದರ ಅಪೋಸಿಟನ್ನು ನಾವು ಈ ಕಡೆ 5 ಇಂಚ್ 5.5 ಹಾಕೋಬೇಕಿಲ್ಲೇ. ಈ ಥರ ಹಾಕೋಬೇಕು ಇದನ್ನು. ಇಲ್ಲಿ 5.5 ಇಂಚ, ಆ ಕಡೆಯಿಂದ ಈ ಕಡೆ 5.5 ಇಂಚ, ಇಲ್ಲಾಂದ್ರೆ ಇಲ್ಲಿಂದ 12 ಇಂಚಾರ ಹಾಕೋರಿ. ಕೆಳಗೂ ಚೆಕ್ ಮಾಡ್ಕೊಂಡು ಒಂದ್ಸಲ.
ಇಲ್ಲಿಂದ ಇಲ್ಲಿವರೆಗೂ ಚೆಕ್ ಮಾಡ್ಕೊಳ್ಳೋಣ. ಇದು 10.5 ಇಂಚ್ ಐತಿ. ಇದು ಪ್ಲಸ್ ಇದಕ್ಕೂ 1 ಇಂಚ್ ಹಾಕೋಬೇಕಲ್ಲ ನಾವು. 10.5, ಇದು 11.5 ಆಗುತ್ತೆ. ಇದು 11.5 ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ಐತಿ, ನಡಿತೈತಿ. 12 ಇಂಚ್ ಐತಿ ಇದು, ನಡಿತೈತಿ. 1 ಇಂಚ್ ಎಕ್ಸ್ಟ್ರಾ ಇದ್ರೆ ಏನಾಗಂಗಿಲ್ಲ, ಕೆಳಗೆ ಅಗಲು ಬರ್ತೈತಿ ನಿಮಗೆ, ನಟ ಫ್ರೀ ಅನಿಸ್ತೈತಿ ನಟ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನು ಫಸ್ಟ್ ಒಂದು ಮಾರ್ಕ್ ಹಾಕೊಂಡ್ಬಿಡೋಣ. ಈ ಥರ ಮಾರ್ಕ್ ಹಾಕೊಂಡ್ಬಿಡ್ಬೇಕು. ಈ ಥರ ಮಾರ್ಕ್ ಹಾಕೊಂಡಾಗ ನಿಮ್ಗೆ ನೀಟಾಗಿ ಕಟ್ ಮಾಡೋಕ್ಕೂ ಅನುಕೂಲ ಆಕತಿ. ಹಂಗೆ ಕಟ್ ಮಾಡೋದ್ರಿಂದ ಅದು ಸ್ಟೇಟ್ ಮಾರ್ಕ್ ಬರೋದಿಲ್ಲ ನಿಮಗಿಲ್ಲೇ. ಇದನ್ನೀಗ ಕಟ್ ಮಾಡ್ಕೊಂಡ್ಬಿಡೋಣ. ಇದನ್ನು ಕಟ್ ಮಾಡ್ಕೊಂಡೇನಿ ಈ ಥರ. ಇವನ್ನ ಯಾವ ಥರ ಜೋಡಿಸ್ಬೇಕು ಅನ್ನೋದು ಹೇಳ್ತೀನಿ ಈಗ. ಇದು ಕ್ಲೋಸ್ ಇದ್ದದ್ದು ಇರಲಿ, ಇದೇನು ಕಟ್ ಮಾಡೋಕೆ ಹೋಗ್ಬೇಡ್ರಿ. ಇವೆರಡು ಕ್ಲೋಸ್ ಇದ್ದದ್ದು ಅದಾವು, ಆ ಕಡೆ ಒಂದು ಈ ಕಡೆ ಒಂದು ಪ್ಲೇಟ್ಸ್ ಬರ್ತಾವು. ನಾವು ಇದೇ ಥರನ ಇವನ್ನ ಜೋಡಿಸ್ಕೋಬೇಕು. ಇವನ್ನ ಈ ಥರನ ಜೋಡಿಸ್ಕೋಬೇಕು. ಈ ಕಡೆ ಏನು ದೊಡ್ಡದೈತಲ್ಲ ಇದನ್ನು ತೆಳಗೆ ಬಿಟ್ಟ ಚಿಕ್ಕದು ಚಿಕ್ಕದು ಏನಿರ್ತಾವಲ್ಲ ಇವನ್ನೆಲ್ಲ ಒಂದು ಕಡೆ ಜೋಡಿಸ್ಕೋರಿ, ದೊಡ್ಡದೆಲ್ಲ ಒಂದು ಕಡೆ ಹೋಗ್ಬೇಕು ಅವು ಕೆಳಗೆ. ಆ ಥರ ಜೋಡಿಸ್ಕೋಬೇಕು ನೀವು. ನೋಡ್ರಿ ಈ ಥರ ಇವನ್ನ ಇವು 4 ಅದಾವು ಇಲ್ಲಿ. ಇದ್ರಾಗ ಒಂದು ಕ್ಯಾನ್ಸಲ್ ಮಾಡಬೇಕು. ನಾವು 7 ಪ್ಲೇಟ್ ಅಷ್ಟೇ ಯೂಸ್ ಮಾಡ್ಕೋಬೇಕು. ಈಗ ಇಲ್ಲೇ ಇದ್ರಾಗ 4 ಅದಾವು, ಇದ್ರಾಗ 4 5 6 7. ಇದೊಂದು ಪೀಸ್ ಉಳಿತೈತಿ. ನೀವು ಎದಕ್ಕಾರ ಇದನ್ನು ಪಟ್ಟಿಗೆ ಅದು ಯೂಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಕಸಿಗೆ ಅದು ಯೂಸ್ ಮಾಡ್ಕೋಬೋದು ನೀವು ಇದನ್ನು. ಇಷ್ಟು ಪಟ್ಟಿ ನಾವು ಜೋಡಿಸ್ಕೋಬೇಕು. ದೊಡ್ಡದೆಲ್ಲ ಈ ಕಡೆ ತೆಳಗಿರಬೇಕು, ಚಿಕ್ಕದೆಲ್ಲ ಈ ಕಡೆ ಇರಬೇಕು. ಆ ಥರ ನೀವು ಜೋಡಿಸ್ಕೋಬೇಕು. ಈಗ ನಡ್ಪಟ್ಟಿ ಕಟ್ ಮಾಡೋಣ. ಇವ್ರದ್ದು ಸೈಜ್ ನೋಡೋಣ ಫಸ್ಟ್ ನಡದ್ದು. ನೀವು ಟೇಪ್ ತೊಗೊಂಡು ನೋಡಿದ್ರು ಬರ್ತೈತಿ ಇದನ್ನು, ಇಲ್ಲಕ್ಕಂದ್ರೆ ಈ ಥರ ಹಿಂಗೆ ಇಟ್ಟು ನೋಡಿದ್ರು ಬರ್ತೈತಿ. ಇಷ್ಟ ಇತ್ತಂದ್ರೆ ನಮಗೆ ಇಷ್ಟ ಸಾಕು ಅನಿಸ್ತೈತಿ. ಇಷ್ಟ ಐತಿ ಇವ್ರದ್ದು. ಇನ್ನು ಎಕ್ಸ್ಟ್ರಾ ಇದು ಮಾರ್ಜಿನ್ ಕುಳಿತೈತಿ ನಮಗೆ. ಇದನ್ನು ನಾವು ಡಬಲ್ಲಾಗಿ 5 ಇಂಚ ಮಡಚ್ಕೋಬೇಕು, ಸಾರಿ 2.5 ಇಂಚ್ ಮಡಚ್ಕೋಬೇಕು. ನಮ್ಗೆ ಮಾರ್ಜಿನಕ್ಕೆ ಅರ್ಧ ಇಂಚ್ ಬೇಕು, ಮ್ಯಾಲ 2 ಇಂಚ ಪಟ್ಟಿ ಉಳಿಬೇಕು ನಮ್ಗೆ, ಬೆಲ್ಟ್ ಪಟ್ಟಿ.
ಈ ಥರ 2.5 ಇಂಚ ನಾವು ನೋಡಿರಿ, ಇಷ್ಟು 2.5 ಇಂಚ ನಾವು ಕಟ್ ಮಾಡ್ಕೊಂಡ್ಬಿಡ್ಬೇಕು. ಬೆಲ್ಟ್ ಪಟ್ಟಿ ರೆಡಿ ಆಯ್ತು ನಮ್ಮದು. ಭಾಳ ಈಸಿ ಐತೆ ಕಟಿಂಗ್ ಮಾಡೋದು. ನೀವು ಈಸಿಯಾಗೆ ಕಟ್ ಮಾಡ್ಕೋಬೋದು, ಏನು ಭಯ ಇಲ್ದನ. ಆಮೇಲೆ ಈಗ ಇದಕ್ಕೆ ಪ್ಲೇಟ್ಸ್ ಬೇಕಲ್ಲ, ನಿರ್ಗಿ ಕಟ್ ಮಾಡ್ಕೊಳ್ಳೋನು. ನಮ್ಗೆ ಅದು ಎಷ್ಟೈತಿ, ಅರ್ಧ ಇಂಚ್ ಐತಿ ಅಷ್ಟೇ ನಮಗೆ ಪ್ಲೇಟ್ಸ್. ಬರೀ ಹಾಫ್ ಇಂಚ್ ಅಷ್ಟೇ ಐತಿ ಇದು ನೀರಿಗೆ. ಇದನ್ನು ಹಾಫ್ ಇಂಚ್ ಹೆಂಗೆ ತೊಗೋಬೇಕಪ್ಪ ಅಂದ್ರೆ ನಾವು 1 ಇಂಚ್ ಫೋಲ್ಡ್ ಮಾಡ್ಕೋಬೇಕು. ಇಲ್ಲ ನಾವಿಲ್ಲೇ ಹಾಫ್ ಇಂಚ್ ಒಂದು ನಮ್ಮದು ಸ್ಟಿಚಿಂಗ್ ಒಳಗೆ ಹೋಗತ್ತಿಲ್ಲ, ಇಲ್ಲೇ ಡಬಲ್ ಇರ್ತೈತಿ ಇದು, ಡಬಲ್ ಫೋಲ್ಡ್ ಇರ್ತೈತಿ ಇದು. ಇಲ್ಲೇ 1 ಇಂಚ್ ಹೋಗುತ್ತೆ ನಮ್ಮದು, ಇಲ್ಲೊಂದು ಮ್ಯಾಲೆ 1 ಇಂಚ್ ಹೋಗುತ್ತೆ. 2 ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ಈ ಥರ 2 ಇಂಚಿಗೆ ಒಂದೊಂದು ಮಾರ್ಕ್ ಹಾಕೋಬೇಕು. 1 2 3 4 5. ನಮಗೆ 5ರಿಂದ 6 ಬೇಕಾಕವು ಇವು. ನೀವು ಈ ಬಟ್ಟೆ ಉಳ್ದಿತ್ತಂದ್ರೆ ಇನ್ನೊಂದೆರಡು ಬೇಕಂದ್ರೂ ನಿಮ್ಗೆ ಕಟ್ಟದ್ರ ಮ್ಯಾಗ ಹೋಗತೈತಿ ಪ್ಲೇಟ್ಸ. 5ರಿಂದ 6 ಅಂತೂ ಬೇಕಾಕವು ನಮಗೆ. ಈಗ ಇವಾಗ ಇದನ್ನು ಮಾರ್ಕ್ ಹಾಕೊಂಡಾದ್ರೂ ಕಟ್ ಮಾಡಿರಿ, ನಿಮ್ಗೆ ರೂಢಿ ಇತ್ತಂದ್ರೆ ಹಂಗನೂ ಕಟ್ ಮಾಡಿರಿ, ಇಲ್ಲಾಂದ್ರೆ ಈ ಥರ ಫೋಲ್ಡ್ ಮಾಡಿನೂ ಕಟ್ ಮಾಡ್ಕೋಬೋದು ನೀವು. ಭಾಳ ಈಸಿ ಅಂದ್ರೆ ಈ ಫೋಲ್ಡ್ ಮಾಡಿ ಕಟ್ ಮಾಡ್ಕೋರಿ. ಒಂದೇ ಸವನ ಬರ್ತೈತೆ ನಿಮ್ಗೆ. ಕಟಿಂಗ್ ಮಾಡಬೇಕಾದ್ರೆ ಒಬ್ಬೊಬ್ರಿಗೆ ಸ್ಟೇಟ್ ಹೋಗಂಗಿಲ್ಲ ಕೈಯ, ಅದಕ್ಕೆ ನೀವು ಈ ಥರ ಈ ಕಡೆನೂ 2 ಇಂಚ್ ಇರುವಂಗೆ ನೋಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ನೀವು ಕಟ್ ಮಾಡ್ಕೋಬೇಕು. ನನ್ನ ಚಾನಲ್ ಯಾರು ಹೊಸದಾಗಿ ವಿಸಿಟ್ ಮಾಡಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ಹಂಗೆ ಈ ಕಟಿಂಗ್ ಮೆಥಡ್ ಇಷ್ಟ ಆಗಿತ್ತಂದ್ರೆ ನಿಮಗೆ ಅರ್ಥ ಆಗೋಂಗೆ ಹೇಳೀನಿ ನಾನು, ಸ್ಪೀಡ್ ಒಳಗೆ ಹೇಳಿಲ್ಲ, ಸ್ಲೋ ಆಗಿ ಹೇಳೀನಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಸೇಮ್ ಇದು ಮೆಜರ್ಮೆಂಟ್ ಒಳಗೆ ನಾವು ಪಟ್ಟಿ ಕಟ್ ಮಾಡ್ಕೋತ ಹೋಗೋಣ. ಈಗ ನಿಮ್ಗೆ ಸ್ಟಿಚಿಂಗ್ ಮಾಡೋದ್ರ ಮ್ಯಾಗ ಇರ್ತೈತಿ, ನೀವು ಯಾವ ಥರ ಪ್ಲೇಟ್ಸ್ ಜಾಸ್ತಿ ಹಿಡಿತೀರೋ ಕಡಿಮೆ ಹಿಡಿತೀರೋ ಹಾಗೂ ಇರ್ತೈತಿ. ಎಷ್ಟು ನೀವು ಜಾಸ್ತಿ ಹಿಡಿದ್ರೆ ಜಾಸ್ತಿ ಹತ್ತಾವ, ಕಡಿಮೆ ಹಿಡಿದ್ರೆ ಕಡಿಮೆ ಹತ್ತಾವು. ಸ್ವಲ್ಪ ಸ್ವಲ್ಪ ಪ್ಲೇಟ್ಸ್ ಹಚ್ಚ ಸಣ್ಣ ಸಣ್ಣ ನಾವೇನು ಬಟ್ಟೆ ಒಳಗೆ ತೊಗೋತಿರ್ತೀವಲ್ಲ ಅದನ್ನು ಸಣ್ಣ ಸಣ್ಣ ಹಿಡಿದ್ರೆ ಕಡಿಮೆ ಹತ್ತಾವು. ನಾವೊಂದು 6 ತೊಗೊಂಡಿನಿ.
ಬೇಕಂದ್ರೆ ನನಗೆ ಇಷ್ಟು ಪೀಸ್ ಮಿಕ್ಕೈತಿ. ಇದನ್ನು ನಾನು ಬೇಕಂದ್ರೂ ಇನ್ನು ಅದನ್ನೊಂದು ಪೀಸ್ನು ತೊಗೋಬೋದು ನಾ ಆಮೇಲೆ. ಈಗಂತೂ 6 ಪೀಸ್ ತೊಗೊಂಡಿನಿ ನಾ ಸದ್ಯಕ್ಕೆ. ನಡಪಟ್ಟಿ ತೊಗೊಂಡಿನಿ. ಆಮೇಲೆ ಒಂದು ಪೀಸ್ ಏನು ಉಳ್ದಿತ್ತಲ್ಲ ನಮ್ಮದು ಇದು, ಈ ಪೀಸ್ ಒಳಗೆ ನಾವು ಕಟ್ಟು ಕಸಿ ಮಾಡ್ಕೋಬೋದು ಇದ್ರಾಗ. ಈ ಪೀಸೆಲ್ಲ ಇದು ಇದೇನು ಒಂದು ಪೀಸ್ ಉಳ್ದಿತ್ತಲ್ಲ ನಮ್ದು, ಇದ್ರಾಗ ನಾವು ಕಟ್ಟು ಕಸಿ ಮಾಡ್ಕೋಬೋದು. ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡಿನಿ ಕಟಿಂಗ್ ಹೆಂಗೆ ಮಾಡೋದು ಅಂಥೇಳಿ. ಸ್ಟಿಚಿಂಗ್ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಸ್ಟಿಚಿಂಗ್ ಮಾಡೋಕೆ ಟ್ರೈ ಮಾಡ್ತೇನೆ. ಸದ್ಯಕ್ಕೆ ಸ್ವಲ್ಪ ನಾನು ಕಟಿಂಗ್ ಸ್ಟಿಚಿಂಗ್ ಮಾಡೋದು ಬಿಟ್ಟಿನಿ, ಯಾಕಂದ್ರೆ ಸ್ವಲ್ಪ ಶೋಲ್ಡ್ರ್ ಪೇನ್ ಇದ್ದಿದ್ದಕ್ಕೆ ನಾನು ಬಿಟ್ಟೀನಿ ಮಾಡೋದು. ಇವು ಎಮರ್ಜೆನ್ಸಿ ಮನ್ಯಾನವರು ಇದ್ದು ಹಾಗಾಗಿ ಕಟಿಂಗ್ ಮಾಡಿಕೊಡ್ತೀನಿ. ಒಬ್ಬರು ನಮ್ಮದು ಸ್ಟೂಡೆಂಟ್ ಅದಾರ ಒಬ್ಬರು, ಅವರು ಸ್ಟಿಚ್ ಮಾಡಿಕೊಡ್ತಾರೆ ನನಗೆ. ಅದಕ್ಕೆ ಇದನ್ನು ಕಟ್ ಮಾಡೋದಿತ್ತು. ನಿಮಗೇನಾರ ಇದ್ರ ಡೌಟ್ಸ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಈ ಕಟಿಂಗ್ ಮೆಥಡ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ನಾನು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತಾನೆ. ಅಲ್ಲಿವರೆಗೂ thanks for watching, take care, bye.